ಸ್ನೇಹಿತರೆ, ರೈಟ್ ಟೈಮ್ಗೆ ಸ್ವಾಗತ. ಅಂದು 1908 ಏಪ್ರಿಲ್ 30ನೇ ತಾರೀಕು ಬಂಗಾಳಿ ಯುವಕರಾದ ಪ್ರಫುಲ್ ಚಾಕಿ ಮತ್ತು ಖುದಿರಾಮ್ ಬೋಸ್ ಮುಜಾಫುರದಲ್ಲಿ ಕಲ್ಕತ್ತಾ ಮುಖ್ಯ ಪ್ರೆಸಿಡೆನ್ಸಿ ಮ್ಯಾಜಿಸ್ಟ್ರೇಟ್ ಡಗ್ಲಾಸ್ ಕಿಂಗ್ಫೋರ್ಡ್ ಕೊಲ್ಲಲು ಒಂದು ವಾಹನದ ಮೇಲೆ ಬಾಂಬ್ ಎಸೆದರು. ಆದರೆ ಅದರಲ್ಲಿ ಪ್ರಯಾಣಿಸುತ್ತಾ ಇಬ್ಬ ಮಹಿಳೆಯರು ತಪ್ಪಾಗಿ ಕೊಂದ್ಬಿಟ್ರು. ಆಗ ಬ್ರಿಟಿಷರು ಹಿಡಿಯಲು ಹೋದಾಗ ಇನ್ನೇನು ಸಿಕ್ಕಿಬಿಡ್ತೀನಿ ಅನ್ನುವ ಒಂದು ಸಂದರ್ಭದಲ್ಲಿ ಪ್ರಫುಲ್ಲ ಚಾಕಿ ಆತ್ಮಹತ್ಯೆ ಮಾಡಿಕೊಂಡ್ರು. ಆದರೆ ಬೋಸರನ್ನು ಬಂಧಿಸಿ ಗಲ್ಲಿಗೇರಿಸಿದರು. ಈರುವರ ಕ್ರಾಂತಿಕಾರಿಗಳ ನಡೆಯನ್ನು ತಿಲಕರು ತಮ್ಮ ಕೇಸರಿ ಪತ್ರಿಕೆಯಲ್ಲಿ ಸಮರ್ಥಿಸಿಕೊಂಡರು ಮತ್ತು ಸ್ವರಾಜ್ಯಕ್ಕಾಗಿ ಕರೆ ನೀಡಿದರು. ಆಗ ಬ್ರಿಟಿಷರು ಸೆಡಿಷನ್, ದೇಶದ್ರೋಹ ಆರೋಪ ಹೊರಿಸಿ ದಿನ್ಯಾ ಡಿ ದಾವ್ ಎಂಬ ನ್ಯಾಯಾಧೀಶ ಬರ್ಮಾದ ಮಂಡಲೆಯಲ್ಲಿ 6 ವರ್ಷ ಜೈಲು ಶಿಕ್ಷೆ ಹಾಗೂ 1000 ರೂಪಾಯಿ ದಂಡ ವಿಧಿಸಿ ತಿಲಕರನ್ನು ಕೇಳಿದ, ನೀವು ಏನಾದರೂ ಹೇಳೋದಿದೆ ಎಂದಾಗ, ನಾನು ನಿರಪರಾಧಿ, ನನ್ನ ಲೇಖನ ಮತ್ತು ನಾಲ್ಗಿಂತ ನನಗೆ ನೀಡಿದ ಶಿಕ್ಷೆಯಿಂದ ದುಃಖದಿಂದ ಹೆಚ್ಚು ಪ್ರಯೋಜನ ದೇಶಕ್ಕೆ ಆಗುವುದಿದ್ದರೆ ನಾನು ಇದನ್ನು ಅನುಭವಿಸ್ತೀನಿ ಅಂದರು. ತಿಲಕರನ್ನು 1908ರಿಂದ 1914ರವರೆಗೆ ಮಂಡಲೆ ಜೈಲಲ್ಲಿಟ್ಟರು. ಆ ಸಂದರ್ಭ ಹೇಗಿತ್ತಂತಂದರೆ, ಮಧುಮೇಹದಿಂದ ಬಳಲುತ್ತಿದ್ದಂತಹ ತಿಲಕರು ಗೀತಾ ರಹಸ್ಯವನ್ನು ಬರೆದರು. ತಮ್ಮ ಆಲೋಚನೆಗಳನ್ನು ಯುವ ಹೋರಾಟಗಾರರಲ್ಲಿ ಬಿತ್ತಿದರು. ಪ್ರತಿಗಳ ಮಾರಾಟದಿಂದ ಬಂದ ಹಣವನ್ನು ಚಳುವಳಿಗೆ ದಾನ ಮಾಡಿದರು ಆ ತಿಲಕರು. ತಿಲಕರ ವಿರುದ್ಧ ಬ್ರಿಟಿಷ್ ಸರ್ಕಾರ 3 ಬಾರಿ ದೇಶದ್ರೋಹ ಆರೋಪ ಹೊರಿಸಿತ್ತು. ಹಿಂಸೆಯನ್ನು ಬೋಧಿಸಿದ್ರು ಎಂದು 1897ರಲ್ಲಿ 18 ತಿಂಗಳು, ಜನಾಂಗದ ದ್ವೇಷ ಬಿತ್ತಿದ್ರು ಅಂತ 1908ರಲ್ಲಿ ಅವರನ್ನು ಜೈಲಿಗಟ್ಟಿದರು. ಅದಾದ ನಂತರ 1908ರಿಂದ 14ರವರೆಗೆ ಮಂಡಲೆ ಜೈಲಿನಲ್ಲಿಟ್ಟರು. ಅದೊಂದು ಅಪರೂಪದವಾದಂತಹ ಘಟನೆ. 1916 ಲಕ್ನೋ ಕಾಂಗ್ರೆಸ್ ಅಧಿವೇಶನದಲ್ಲಿ balagangadhar ತಿಲಕರು ಅವಿಶ್ರಾಂತವಾಗಿ ದುಡಿಯುತ್ತಿದ್ದರು. ಒಂದಿನ ಸಂಜೆಯ ಪೂಜೆ ಮಾಡದೆ ನೇರವಾಗಿ ಊಟಕ್ಕೆ ಬಂದು ಕುಳಿತರು. ಆಗ ಒಬ್ಬ ಸ್ವಯಂ ಸೇವಕ, ಸ್ವಾಮಿ, ನೀವು ಸಂಜೆಯ ಪೂಜೆ ಮಾಡದೆಯೇ ಊಟಕ್ಕೆ ಕುಳಿತು ಬಿಟ್ರಿ ಅಂದ. ಆಗ ತಿಲಕರು, ನಾವು ಇಷ್ಟರವರೆಗೆ ಮಾಡುತ್ತಿದ್ದೇನೋ ಅದು ಪೂಜೆಯಲ್ವೇ? ಗಂಧ ಚಂದನ ಬಳಿದು ಗಂಟೆ ಬಾರಿಸಿ ಶಂಖ ಊದಿ ಮಾಡುವಂಥದ್ದು ಮಾತ್ರ ಪೂಜೆನಾ? ದೇಶ ಸೇವೆಗಿಂತ ಮಿಗಿಲಾದ ಪೂಜೆ ಯಾವುದು ಅಂತಂದರು. ಅದೇ ವರ್ಷದಲ್ಲಿ ಹೇಳಿದ್ದು, Swarajya is my birth right and I shall have it ಅಂತಂದರು.
ಜನ ಇವರನ್ನು lokamanya ಅಂದರೆ ಬ್ರಿಟಿಷರು ಇವರನ್ನು ಅಶಾಂತಿಯ ಪಿತಾಮಹ ಅಂತಂದರು. ಗಾಂಧೀಜಿ ಆಧುನಿಕ ಭಾರತದ ಸೃಷ್ಟಿಕರ್ತ ಅಂದರು. ಅವರೇ ಕೇಶವ ಗಂಗಾಧರರಾವ್ tilak. ಹುಟ್ಟಿದ್ದು 1856 ಜುಲೈ 23ರಂದು ಬಾಂಬೆ ಪ್ರೆಸಿಡೆನ್ಸಿಯ ರತ್ನಾಗಿರಿ ಎಂಬ ಜಿಲ್ಲೆಯಲ್ಲಿ ಇವರು ಜನಿಸಿದರು. ಒಬ್ಬ ಲೇಖಕ, ರಾಜಕಾರಣಿ, ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ದು ಇದಕ್ಕೆ ಪ್ರೇರಣೆ ತಂದೆ ಗಂಗಾಧರರಾವ್ tilak ಹಾಗೂ ಸ್ನೇಹಿತರಾದ ಗೋಪಾಲ್ ಗಣೇಶ್ ಅಗರ್ಕರ್, ಮಹಾದೇವ್ ಬಲ್ಲಾಳ್ ನಾಮಜೋಶಿ ಮತ್ತು ವಿಷ್ಣು ಶಾಸ್ತ್ರಿ ಚಿಪ್ಕುಂಕರ್ ಅನ್ನೋರಿಂದ ಇವರು ಪ್ರೇರಣೆಯನ್ನು ಪಡ್ಕೊಂಡ್ರು. 1877ರಲ್ಲಿ ಪುಣೆಯ ಡೆಕ್ಕನ್ ಕಾಲೇಜಿನಿಂದ ಗಣಿತಶಾಸ್ತ್ರದಲ್ಲಿ ಪ್ರಥಮ ದರ್ಜೆಯಲ್ಲಿ BA ಪಾಸಾದರು. 1879ರಲ್ಲಿ LLBಯನ್ನು ಪ್ರಥಮ ದರ್ಜೆಯಲ್ಲೇ ಪಾಸಾದರು. 1884ರಲ್ಲಿ ಡೆಕ್ಕನ್ education ಸೊಸೈಟಿಯನ್ನು ಸ್ಥಾಪಿಸಿದವರು ನಮ್ಮ ತಿಲಕರು. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸನ್ನು 1890ರಲ್ಲಿ ಭಾರತೀಯ ಕಾಂಗ್ರೆಸ್ಗೆ ಸೇರಿದರು. ತಿಲಕರು ದೇವನಾಗರಿ ಲಿಪಿಯಲ್ಲಿ ಬರೆಯಲಾದ ಹಿಂದಿಯನ್ನು ಭಾರತದ ಏಕೈಕ ರಾಷ್ಟ್ರೀಯ ಭಾಷೆಯಾಗಿ ಸ್ವೀಕರಿಸಬೇಕೆಂದು ಸೂಚಿಸಿದ ಮೊದಲ ಕಾಂಗ್ರೆಸ್ ನಾಯಕರವರು. ತಿಲಕರು ಎಷ್ಟು ಪ್ರಭಾವಶಾಲಿಯಾಗಿದ್ದರು ಅಂದರೆ 1916ರಲ್ಲಿ GS Khaparde ಮತ್ತು ಅನಿ ಬೆಸೆಂಟ್ರವರೊಂದಿಗೆ ಹೋಮ್ ರೂಲನ್ನು ಆರಂಭಿಸಿದರು. ಆರಂಭದಲ್ಲಿ ಕೇವಲ 1400 ಸದಸ್ಯರಿದ್ದರು. ಯಾವಾಗ ತಿಲಕರು ಈ ಒಂದು ಹೋಮ್ ರೂಲನ್ನು ಆರಂಭಿಸಿದರು, ಅದಾದ ನಂತರ 32,000ಕ್ಕೆ ಸದಸ್ಯತ್ವ ಸಂಖ್ಯೆ ಹೆಚ್ಚಾಯಿತು. ಒಮ್ಮೆ ರೈಲಿನಲ್ಲಿ ಪ್ರಯಾಣ ಮಾಡುವಾಗ 1892ರಲ್ಲಿ ಅದೊಂದು ಘಟನೆ, ಸ್ವಾಮಿ ವಿವೇಕಾನಂದರು ಆಕಸ್ಮಿಕವಾಗಿ ಭೇಟಿಯಾದರು. ತಾವು ಹಿಂದೂ ಧರ್ಮದ ವೈಭವ ಹಾಗೂ ಶ್ರೇಷ್ಠತೆಯನ್ನು ಜಗತ್ತಿಗೆ ತೋರಿಸಿದ ಮೊದಲ ವ್ಯಕ್ತಿ ಎಂದು ಅವರು ವಿವೇಕಾನಂದರನ್ನು ಶ್ಲಾಘಿಸಿದರು. ಜನರಲ್ಲಿ ರಾಷ್ಟ್ರೀಯ ಮನೋಭಾವ ಬೆಳೆಸುವ ಉದ್ದೇಶದಿಂದ ಗಣಪತಿ ಉತ್ಸವ, ಶಿವಾಜಿಯ ಆಚರಣೆಯ, ಶಿವಾಜಿ ಜಯಂತಿಯ ಆಚರಣೆ ಹಿನ್ನೆಲೆಯಲ್ಲಿ ಶಿವ ಜಯಂತಿಯನ್ನು ಆಚರಣೆಗೆ ತಂದಂಥ ವ್ಯಕ್ತಿಯವರು. 1903ರಲ್ಲಿ ತಿಲಕರು The Arctic Home in the Vedas, 1881ರಲ್ಲಿ ಮರಾಠಿಯಲ್ಲಿ ಕೇಸರಿ, ಇಂಗ್ಲೀಷ್ನಲ್ಲಿ ಮರಾಠ ಪತ್ರಿಕೆಗಳನ್ನು ಆರಂಭಿಸಿದರು. ಇವರನ್ನು ಭಾರತದ ಜಾಗೃತಗಾರ ಎಂದು ಈ ಎಲ್ಲ ಪತ್ರಿಕೆಗಳು ಗುರುತಿಸಿದರು. ಇನ್ನು ಗಾಂಧೀಜಿಯು ಅವರಿಗೆ ಮುಂಚೆ ಭಾರತದ ಸ್ವಾತಂತ್ರ್ಯ ಸಂಗ್ರಾಮ ಮುಂಚೂಣಿಯಲ್ಲಿದ್ದವರು balagangadhar tilak ಅವರು. ಅವರು ಶ್ರೇಷ್ಠ ಗಣಿತಜ್ಞ ಆಗಿದ್ದರು. ಸ್ನೇಹಿತರೊಬ್ಬರು ಕೇಳಿದ್ರಂತೆ, ಭಾರತಕ್ಕೆ ಸ್ವಾತಂತ್ರ್ಯ ಬಂದ ಮೇಲೆ ನೀವೇನಾಗ ಬಯಸುವಿರಿ, ದೇಶದ ಪ್ರಧಾನಮಂತ್ರಿಯೋ ಇಲ್ಲವೇ ವಿದೇಶಾಂಗ ಮಂತ್ರಿಯೋ ಅಂತಂದಾಗ ತಿಲಕರು ಅಂದರೆ ಎರಡೂ ಅಲ್ಲ, ನಾನು ಪ್ರಾಧ್ಯಾಪಕನಾಗಿ ಡಿಫರೆನ್ಷಿಯಲ್ ಕ್ಯಾಲ್ಕುಲಸ್ ಬರೆಯುವುದರಲ್ಲಿ ನಿರತನಾಗುತ್ತೇನೆ ಎಂದರು.